ಕೂಡ್ಲಿಗಿ ಕ್ಷೇತ್ರದ ಮಾನ್ಯ ಜನಪ್ರಿಯ ಶಾಸಕರು ಎನ್ ಟಿ ಶ್ರೀನಿವಾಸ್ ಸರ್ ಅವರಿಗೆ ಸೂಲಗಿತ್ತಿ ಈರಮ್ಮ ಓಬಳ ಸೆಟ್ಟಿನಲ್ಲಿ ನೂರ ಮೂರು ವರ್ಷ ಶತಾಯುಷಿ ಇವರಿಗೆ ರಾಜ್ಯಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಕೂಡ್ಲಿಗಿ ಶಾಸಕರು ಮನವಿ ಮಾಡಬೇಕು ಎಂದು ಕನ್ನಡ ನಾಡು ಹಿತರಕ್ಷಣಾ ಸಮಿತಿ ವತಿಯಿಂದ ಮನವಿ ಪತ್ರವನ್ನ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ವಕೀಲರಾದ ಕೆ ತಿಪ್ಪೇಸ್ವಾಮಿ ಹೊಸಮನಿ, ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ವಿಜಯನಗರ ಮಹಿಳಾ ಜಿಲ್ಲಾಧ್ಯಕ್ಷರಾಗಿ ಕವಿತಾ ಕುಮಾರಸ್ವಾಮಿ, ಸ್ಫೂರ್ತಿ ಸ್ವಯಂ ಸೇವಾ ಸಂಸ್ಥೆಯ ಯೋಜನಾಧಿಕಾರಿಗಳಾದ ಅಂಗಡಿ ಗೌರಮ್ಮ ಭಾಗವಹಿಸಿ ಮನವಿ ಪತ್ರವನ್ನ ಸಲ್ಲಿಸಲಾಯಿತು.
ಈಗ ಏನಪ್ಪ ಇವತ್ತು ತಲುಪಿರ್ತಕ್ಕಂಥ ವಿಶೇಷ ಏನು ಅಂತಂದರೆ, ಈಗ ನಮ್ಮ ಒಂದು ವಿಜಯನಗರ ಡಿಸ್ಟಿಕ್ಕು ಕೂಡ್ಲಿಗಿ ತಾಲೂಕು, ಇಲ್ಲಿ ಎಲೆಮರೆಕಾಯಿ ಥರ ಇರ್ತಕ್ಕಂಥ ಒಂದು ಚಿಕ್ಕ ಗ್ರಾಮ ಇದು ಓಬಳಶೆಟ್ಟಳ್ಳಿ ಅಂತಕ್ಕಂಥ ಗ್ರಾಮ. ಆ ಗ್ರಾಮದಲ್ಲಿ ಸುಮಾರು ಹದಿನಾಲ್ಕು ಸಾವಿರಕ್ಕಿಂತ ಹೆಚ್ಚಿನದಾಗಿ ಅವರು ಹೆರಿಗೆಯನ್ನು ಮಾಡಿಸಿರ್ತಕ್ಕಂಥದ್ದು. ಆ ಹೆರಿಗೆಯಲ್ಲಿ ಯಾವುದೇ ತಾಯಿ ಅಥವಾ ಮಗು ಸಾಯದೇ ಇರ್ತಕ್ಕಂಥದ್ದು. ಆಮೇಲೆ ಎಷ್ಟೋ ಡಾಕ್ಟ್ರುಗಳು ಇವ್ರ ಹತ್ರ ಬಂದು ಸಾಕಷ್ಟು ಮಾಹಿತಿನ, ಇನ್ಫಾರ್ಮೇಷನ್ ತಗೊಂಡಿರ್ತಕ್ಕಂಥ ವಿಚಾರಗಳು ಇದ್ದಾವೆ. ಹಾಗಾಗಿ ನಮಗೆ ಸಾರು ಬಂದು ನಮಗೆ ಮಾತಾಡಿದ್ರು, ಇಲ್ಲ ಮೇಡಮ್ ಹಿಂಗಿದೆ ಇವರಿಗೆ ಸಾರು ಅವಾಗ ನಮ್ಮ ಶ್ರೀನಿವಾಸ್ ಸರ್ ಅವರು ಅವಾಗ ಒಂದು ಸನ್ಮಾನ ಮಾಡಿದ್ರು ತಾಲೂಕು ಮಟ್ಟದಲ್ಲಿ. ಇದು ರಾಜ್ಯ ಮಟ್ಟದಲ್ಲಿ ಆಗಬೇಕು ಅಜ್ಜಿ, ಯಾಕಂದರೆ ಶತಾಯುಷಿ ನೂರ ಮೂರು ವರ್ಷ ಇವತ್ತು, ಆದರೂ ಕೂಡ ಇವತ್ತು ತನ್ನ ಕಾಯಕದಲ್ಲಿ ತೊಡಗಿದೆ. ಎಪ್ಪತ್ತು ವರ್ಷಗಳಿಂದ ಸಾಕಷ್ಟು ಜೀವಗಳನ್ನು ಉಳಿಸಿರ್ತಕ್ಕಂಥ ಒಬ್ಬ ತಾಯಿ ದೇವ್ರ ರೂಪದಲ್ಲಿ ಇದ್ದಾರೆ ಇವತ್ತು ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಮ್ಮ ಒಂದು ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಅಲ್ಲಿ ಬೆಂಗಳೂರಲ್ಲಿ ಇದ್ದುಕೊಂಡೇ ಇವತ್ತು ಇದಕ್ಕೆ ಸಾಥ್ ಕೊಟ್ಟಿದ್ದಾರೆ. ರಾತ್ರಿಯಿಂದಲೂ ಸಾಕಷ್ಟು ಅವರು ಪರಿಶ್ರಮ ಪಟ್ಟು ಇಲ್ಲ ಅಜ್ಜಿ ಸಿಗಬೇಕು ಅಂತೇಳಿ ಮೊನ್ನೆ ಒಂದು ಹದಿನೈದು ದಿನದ ಹಿಂಚೆಗೆ ನಾವು ಇಲ್ಲಿ ಬಂದ್ಬಿಟ್ಟು ವಿಡಿಯೋ ಶೂಟ್ ಮಾಡಿದ್ದೀವಿ. ಮಾಡಿದಾಗ ನಮಗೆ ಗಮನಕ್ಕೆ ಬಂದಿದ್ದು. ಆಮೇಲೆ ಅದಕ್ಕಿಂತ ಮುಂಚೆ ಹೇಳ್ಬೇಕು ಅಂತಂದ್ರೆ ನಮ್ಮ ವಿಶಾಲಾಕ್ಷಿ ಮೇಡಮ್ ಅವರೇ ನಮಗೆ ಇಲ್ಲಿ ಒಂದು ಮಾರ್ಗ ಕೊಟ್ಟಿದ್ರು, ಇಲ್ಲ ಅಜ್ಜಿ ಇದೆ, ಈ ಅಜ್ಜಿನ ಗುರುತಿಸ್ಬೇಕು, ಇವರಿಗೆ ಒಂದು ಪ್ರಶಸ್ತಿ ಸಿಗಬೇಕು ಅಂತಕ್ಕಂಥ ವಿಚಾರನ ಅವರು ನಮಗೆ ತಿಳಿಸಿದಾಗ ನಾವು ಬಂದು ಇಲ್ಲಿ ವಿಡಿಯೋ ಶೂಟ್ ಮಾಡಿದ್ವಿ. ಮಾಡಿ ಆದ್ಮೇಲೆ ನಮ್ಮ ಗಮನದಲ್ಲೂ ಇತ್ತು, ಇಲ್ಲ ಅಜ್ಜಿಗೆ ಏನಾದರೂ ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ರಾಜ್ಯಾಧ್ಯಕ್ಷರು ಕೂಡ ನನ್ನ ಜೊತೆಲಿ ಮಾತಾಡಿದ್ರು, ನಮ್ಮ ಗೀತಾ ಮೇಡಮ್ ಅವರು. ಹಾಗಾಗಿ ನಿನ್ನೆ ಅದೇನೋ ಸಡನ್ಲಿ ನಮ್ಮ ಸಾರು ವಿಚಾರ ಮಾಡಿದ್ರು. ನಮ್ಮ ಹತ್ರ ಮಾತಾಡಿದಾಗ ತಿಪ್ಪೇಸ್ವಾಮಿ ಸರ್ ಆಯ್ತು ಸರ್ ಇವತ್ತೇ ಹೋಗೋಣ, ಲೇಟ್ ಮಾಡೋದು ಬೇಡ, ಯಾಕೆಂತಂದ್ರೆ ಅಪ್ಲೈ ಮಾಡೋಣ ಅಂತಕ್ಕಂಥದ್ದನ್ನ ನಾವು ಅವರು ಅವ್ರು ನನ್ನ ಗಮನಕ್ಕೆ ತಂದಾಗ ಆಯ್ತು ಅಂತೇಳಿ ನಾವು ಹೋಗ್ಬಿಟ್ಟು ಇಲ್ಲಿ ಬಂದಿದ್ದೀವಿ. ನನ್ನ ಆಸೆ ಇಷ್ಟೇ, ನಮ್ಮ ಗ್ರಾಮ ಎಷ್ಟೋ ಜನ ಇವತ್ತು ಎಲೆಮರೆ ಕಾಯಿ ಥರ ಇದ್ದಾರೆ ನಮ್ಮ ಹಳ್ಳಿಗಳಲ್ಲಿ. ಒಬ್ರು ಗಾಯಕರು ಇದ್ರು ಇರ್ಬೋದು, ಕಲಾವಿದರು ಇರ್ಬೋದು. ಹಂಗೆ ಅದೇ ರೀತಿಯಾಗಿ ನಮ್ಮ ಸೂಲಗಿತ್ತಿ ವೀರಮ್ಮನವರು ಕೂಡ ಸಾಕಷ್ಟು ಸಾಧನೆ ಮಾಡಿಬಿಟ್ಟು ಎಲೆಮರೆ ಕಾಯಿ ಥರ ಇದ್ದಾರೆ. ಅದನ್ನ ನಮ್ಮ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ siddaramaiah sir ಅವರು ಅವರು ಇವ್ರನ್ನ ಗುರುತಿಸ್ಬಿಟ್ಟು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕು ಅಂತೇಳಿ ಈ ಊರಿನ ಎಲ್ಲ ಗ್ರಾಮಸ್ಥರ ಪರವಾಗಿ ಹಾಗೂ ನಮ್ಮ ಕನ್ನಡ ನಾಡು ಹಿತರಕ್ಷಣಾ ಸಮಿತಿಯ ರಾಜ್ಯಾಧ್ಯಕ್ಷರ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಹಾಗೂ ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ವಿಶಾಲಾಕ್ಷಿ ಮೇಡಮ್ ಅವರ ಪರವಾಗಿ ಹಾಗೂ ನಮ್ಮ ಗೌರವ್ ಮೇಡಮ್ ಅವರ ಪರವಾಗಿ ಹಾಗೂ ನಮ್ಮ ವಕೀಲರಾಗಿರ್ತಕ್ಕಂಥ ನಮ್ಮ ತಿಪ್ಪೇಸ್ವಾಮಿ ಸರ್ ಪರವಾಗಿ ಹಾಗೆ ಅವರೆಲ್ಲ ಕುಟುಂಬದ ಪರವಾಗಿ ನಾನು ಅವರಿಗೆ ಆ ರಾಜ್ಯೋತ್ಸವ ಸಿಗಲೇಬೇಕು, ಸಿಗಲಿಕ್ಕೆ ಎಲ್ಲರೂ ನಾವು ನೀವು ಪಣ ತೊಡೋಣ. ಇವತ್ತೇ ಹಿಂದೆ ಹೋಗ್ಬಿಟ್ಟು ನಾವು ನಮ್ಮ ಶಾಸಕರಿಗೆ ಮನವಿಯನ್ನು ಕೊಡೋಣ ಅಂತ ಹೇಳ್ತಾ ನಾನು ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ.